ಧರ್ಮಸ್ಥಳದಲ್ಲಿ ತಾನು ನೂರಾರು ಹೆಣಗಳನ್ನ ಹೂತಾಕಿದ್ದೇನೆ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬರ್ತಾನೆ. ಆ ಬಳಿಕ ಎಸ್ ಐ ಟಿ ರಚನೆಯಾಗುತ್ತೆ. ರಾಜ್ಯ ಸರ್ಕಾರ ನಿಯೋಜಿಸಿದಂತ ಈ ಎಸ್ ಐ ಟಿ ಈಗಾಗಲೇ ಏನು ಧರ್ಮಸ್ಥಳದಲ್ಲಿ ಹಲವು ದಿನಗಳ ಒಂದು ಏನು ಅಗೆತ ಕಾರ್ಯವನ್ನ ನಿರಂತರವಾಗಿ ನಡೆಸ್ತು. ಅನಾಮಿಕ ಎಲ್ಲೆಲ್ಲಿ ಸ್ಪಾಟ್ಗಳನ್ನ ತೋರಿಸ್ತಾನೆ ಅದೆಲ್ಲವೂ ಕೂಡ ಅಗೆಯುವಂತ ಪ್ರಕ್ರಿಯೆ ನಡೆದಿದೆ. ಆದ್ರೆ ಇಷ್ಟು ದಿನ ಆದ್ರೂ ಕೂಡ ಈ ಒಂದು ಏನು ಅಗೆಯುವ ಪ್ರಕ್ರಿಯೆಯಲ್ಲಿ ಹೆಚ್ಚಿನದಾಗಿ ಏನು ಆತ ತೋರಿಸಿದಂತೆ ಇಲ್ಲಿ ಯಾವುದೇ ರೀತಿಯಾದಂತಹ ಪಳೆಯುಳಿಕೆ ಅಥವಾ ಏನು ಒಂದಷ್ಟು ಅಸ್ಥಿಪಂಜರಗಳು ಸಿಕ್ಕಿಲ್ಲ ಅನ್ನುವಂಥ ವಿಚಾರ. ಒಟ್ಟಾರೆಯಾಗಿ ಈ ಒಂದು ಕೇಸ್ ದಿನದಿಂದ ದಿನಕ್ಕೆ ರೋಚಕತೆಯನ್ನು ಪಡ್ಕೊಳ್ತಾ ಇದ್ರೆ ಎಸ್ ಐ ಟಿ ಯಾವ ರೀತಿಯಾದಂತಹ ಅಂದ್ರೆ ವರದಿಯನ್ನು ನೀಡುತ್ತೆ ಈ ಒಂದು ವಿಚಾರದಲ್ಲಿ, ಅದನ್ನ ಕಾದ್ ನೋಡ್ಬೇಕಾಗಿದೆ. ಬಟ್ ಈ ವಿಚಾರದಲ್ಲಿ ನಮ್ಮ ಜನರು ಏನ್ ಹೇಳ್ತಾರೆ, ಸಾರ್ವಜನಿಕರು ಈ ವಿಚಾರದಲ್ಲಿ ಅವರ ಅಭಿಪ್ರಾಯ ಏನು, ಎಲ್ಲವನ್ನು ಸಂಗ್ರಹ ಮಾಡೋಣ ಬನ್ನಿ. ಈಗ ತಮ್ಗೆ ಗೊತ್ತಿರುವಂತ ವಿಚಾರ, ಧರ್ಮಸ್ಥಳದಲ್ಲಿ ಏನು ನೂರಾರು ಹೆಣಗಳನ್ನು ಹೂತಾಕಿದ್ದೇನೆ ಅಂತ ಒಬ್ಬ ವ್ಯಕ್ತಿ ಮುಂದೆ ಬರ್ತಾನೆ, ಎಸ್ ಐ ಟಿ ರಚನೆ ಆಗುತ್ತೆ.
ಹೌದು
ಈ ಒಂದು ತನಿಖೆ ಬಗ್ಗೆ ಏನ್ ಹೇಳ್ತೀರಾ
ಹೌದು ಸರ್, ಹೌದು, ಟಿ ವಿಯಲ್ಲ ತೋರಿಸ್ತಿದ್ದೆ ಸರ್. ಅದು ಏನು ಹೇಳೋದು ಸರ್, ಅದು ಎಲ್ಲ ಎಲ್ಲ ರೂಪದಲ್ಲಿ ಬರ್ತಾರೆ, ಬಂದು ಎಲ್ಲ ಒಂದು ಹತ್ತು ಹದಿನೈದು ಜನ ಹೆಣ ಸಾಯಿಸಿ ಹೋಗುತ್ತೆ ಸರ್ ಧರ್ಮಸ್ಥಳದಲ್ಲಿ.
ನೀವೇನ್ ಹೇಳ್ತೀರಾ?
ಮೊನ್ನೆ ಟಿ ವಿ ತೋರಿಸಿದ್ದೆ ಸರ್, ಅದೇನು ಮಾಡೋಕೆ ಆಗ್ತಾ ಇಲ್ಲ. ಫುಲ್ಲು ಮಳಿ, ಕಾಡೆಲ್ಲ ಫುಲ್ಲು ಕಾಡು ಮಳೆಯಲ್ಲಿ.
ಹ್ಮ್
ಏನು ಮಾಡೋದು ಸರ್, ಬುರ್ಕೆ ಹಾಕೊಂಡ್ಬಿಡ್ತಾರೆ, ಏ ಕೊಚ್ಚು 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 ಆಗ್ತದೆ ಸರ್. ಏನು ಮಾಡೋದು ಹೇಳಿ ಸರ್, Dharmasthala ಸರ್.
ಸರಿ, ಅಲ್ಲ ನೀವ್ ಏನ್ ನೋಡಿದ್ರಿ ಇಷ್ಟು ದಿನ ಅಂದ್ರೆ ಈ ಒಂದು ವಿಚಾರದಲ್ಲಿ ತನಿಖೆ ಆಗ್ತಾ ಇದೆ ಅಲ್ವಾ ಎಸ್ ಐ ಟಿ ಅಂತ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕಡೆಯಿಂದ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ ಹ್ಞೂ ಹೌದು ಸರ್. ಇದ್ರ ಬಗ್ಗೆ ಏನು ಹೇಳ್ತಾ ಅಂದ್ರೆ, ಅದು ಅದು ಧರ್ಮಸ್ಥಳದಲ್ಲಿ ಒಂದು ಎಷ್ಟೋ ನೂರ ಐವತ್ತು ಜನ ಸತ್ತೋಗ್ಬಿಟ್ಟಿದೆ ಸರ್. ಏನೋ ಸಾಧಿಸ್ ಸಾಧಿಸ್ಕೊಂಡು ಟಿ ವಿನ ತೋರಿಸಿದ್ದೆ ಸರ್. ಟಿ ವಿ ತೋರಿಸಿ ಎಲ್ಲ ಮಾಡಿ ಮತ್ತೆ ಎಲ್ಲ ಕ್ಲಿಯರ್ ಮಾಡಿ, ಮತ್ತು ಮಳೆ ಜಿಟಿ ಜಿಟಿ ಹಿಡಿದು ಮಳೆ ಫುಲ್ ಮಳೆ ಅಲ್ಲಿ Dharmasthala ಇದೆ ಫುಲ್. ಏನು ಮಾಡೋದು ಸರ್, ಎಲ್ಲ ಜನ ಭಕ್ತ ಬರ್ತಾ ಇರ್ತಾರೆ, ದೇವರು ಭಕ್ತ ಬರ್ತಾರೆ, ಬೆ ಬೇಡ್ಕೊಂಡಿರ್ತಾರೆ, ಮಂಜಾನ ಸ್ವಾಮಿ ಬೇಡ್ಕೊಂಡಿರ್ತಾರೆ, ಹೋಗ್ತಾ ಬರ್ತಾರೆ.
ಹ್ಮ್
ಇದಕ್ಕಿದ್ದಾಗ ಬಂದು ಹಿಡ್ಕೊಂಬಂದು ಎಲ್ಲ ಸಾಯಿಸ್ಕ ಸಾಯಿಸ್ಕೊಂತ ಸಾಯಿಸ್ಕೊಂತ ಹೋಗ್ತಾ ಇರ್ತದೆ ಸರ್.
ನಮ್ಗೆ ಈಗ ಗೊತ್ತಿರುವಂತ ವಿಚಾರ, ಧರ್ಮಸ್ಥಳದಲ್ಲಿ ನಡೆಯಲಾಗಿದೆ ಅಂತ ಹೇಳಲಾಗ್ತಿರುವಂತ ವಿಚಾರಕ್ಕೆ, ಏನೋ ಹತ್ಯೆ ವಿಚಾರಕ್ಕೆ ಈಗಾಗಲೇ ಎಸ್ ಐ ಟಿ ರಚನೆ ಆಗಿದೆ. ಈ ಬಗ್ಗೆ ಏನ್ ಹೇಳ್ತೀರಾ?
ಎಸ್ ಐ ಟಿ ರಚನೆ ಆಗಿರೋದು ಕಾನೂನಾತ್ಮಕ ರಚನೆ ಆಗಿದೆ.
ಹ್ಮ್
ಅದೇನು ಬರ್ತಾನೆ ಸ್ವೀಕಾರ ಮಾಡಲೇಬೇಕಲ್ಲ ಸರ್. ಅದು ಅಲ್ಲಿಗೆ ಅವಕಾಶ ಮಾಡ್ಕೊಡ್ಬೇಕು, ಏನಕ್ಕೆ ಎಸ್ ಐ ಟಿ ನಡೆಯೋಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ಒಂದು ಕರೆಕ್ಟ್. ಹ್ಮ್ ಹ್ಮ್
ಅದಕ್ಕೆ ಪ್ರತಿಭಟನೆಗಳು ಇವೆಲ್ಲ ಬೇಕಾಗಿಲ್ಲ, ಅದು ಕಾನೂನಾತ್ಮಕ ನಡೀತದೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಕೋರ್ಟ್ನಿಂದ ಆಗಿ ಬಂದ್ರೆ ನಡೀತಕ್ಕಂಥ ರೀತಿ ಅದು.
ಹೌದು,
ನಾವು ಅದು ಓಬ್ಲೈಸ್ ಮಾಡ್ಕೊಳ್ಳೇಬೇಕಲ್ವಾ, ಅಷ್ಟೇ ಸರ್.
ಕರೆಕ್ಟ್. ಈಗ ತನಿಖೆ ನಡೀತಾ ಇರೋದು ಸರಿಯಾಗಿ ನಡೀತದೆ ಅಂತ ಅನ್ಸುತ್ತೆ ತಮ್ಗೆ?
ಅದು ನಮಗೆ ಗೊತ್ತಿಲ್ವಲ್ಲ ಸರ್.
ಹ್ಮ್ ಕರೆಕ್ಟ್.
ಕಾನೂನು ಕಾನೂನು ಪ್ರಕಾರ ಕಾನೂನು ಅಧಿಕಾರಿ ಅಧಿಕಾರಿಗಳು ಅದನ್ನ ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡೋದು ಹೇಳೋಕ್ಕಾಗಲ್ಲ.
ಓಕೆ
ಹಾಗಾಗಿ ಬಹಳ ಹೋರಾಟದಿಂದ ಸೌಮ್ಯ ಅದು ಇವು ತಿರ್ಕೊಂಡಾಗಲೇ ಹಾ ಅವು ತಿರ್ಕೊಂಡಾಗಲೇ ಮಾಮೂಲು ಇದಾಗಿ ಭಾರಿ ಹೋರಾಟ ಎಲ್ಲ ನಡೀತು. ಕಾಣದ ಕೈಗಳು ಅವೇ ಅಂತ ಬೇಕಾದಷ್ಟು ಹೇಳ್ತಾರೆ, ಗೊತ್ತಿಲ್ಲ ಅದ್ರ ಬಗ್ಗೆ ನೋಡ್ಬೇಕು ಆಕ್ಚುಲಿ.
ಸರ್, ಈಗಾಗಲೇ ತನಿಖೆಗೇನೋ ಆದೇಶ ನೀಡಿದೆ, ಎಸ್ ಐ ಟಿ ರಚನೆ ಮಾಡಿದೆ, ಸುಮಾರಷ್ಟು ದಿನಗಳಾಯ್ತು. ಒಂದ್ ಕಡೆ ತನಿಖೆ ನಡೀತಾ ಇದ್ರೆ ಇನ್ನೊಂದ್ ಕಡೆ ವಿರೋಧ ಪಕ್ಷ ಬಿಜೆಪಿ ಏನು ಏನು ಧರ್ಮಸ್ಥಳ ಚಲೋ ಅನ್ನುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು, ಧರ್ಮಸ್ಥಳಕ್ಕೆ ತೆರಳಿದ್ರು, ಏನ್ ಹೇಳ್ತೀರಿ?
ಇದಕ್ಕೆ ಯಾವುದೇ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾನೂನಿಗೆ ಎಲ್ಲರೂ ಬದ್ಧವಾಗಿ ಇರಬೇಕು. ಕಾನೂನಿಗೆ ನಾವು ವಿರೋಧವಾಗಿ ಅಂದ್ರೆ ಪ್ರತಿಭಟನೆಯಲ್ಲಿ ಯಾವ್ದು ಬಂದಾಗ ಅದು ವಿರೋಧವಾಗಿ ಹೋದಂಗೆ ಲೆಕ್ಕ ಲೆಕ್ಕ ಅದು ಆಗ ಕಾಯ್ಬೇಕು, ಅದೇನಾಗಿದೆ ಕಾಯ್ಬೇಕು, ಏನಾದ್ರೂ ಸ್ವೀಕಾರ ಮಾಡಬೇಕು. ಈಗ ನಮ್ಮದು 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 ಇಂಡಿಯಾದಲ್ಲಿ ನಮ್ಮ ನಂಬರ್ ಒನ್ ನಮ್ದಿರೋದು I P S ಇದೆಲ್ಲ ಇರೋದು, ನಾವೇ ಗೌರವ ಕೊಡ್ಬೇಕಲ್ಲ ಸರ್.
ಧರ್ಮಸ್ಥಳದಲ್ಲಿ ಒಂದಷ್ಟು ಹತ್ಯೆ ನಡೆದಿದೆ ಅನ್ನೋ ವಿಚಾರಕ್ಕೆ, ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ ಅನ್ನೋ ವಿಚಾರಕ್ಕೆ ಎಸ್ ಐ ಟಿ ರಚನೆ ಆಗಿದೆ, ರಚನೆಯಾಗಿ ತನಿಖೆ ನಡೆಸ್ತಾ ಇದೆ. ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ತನಿಖೆ ಆಗ್ಬೇಕು, ಯಾರು ತಪ್ಪಿತಸ್ಥರಿರ್ತಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಹ್ಮ್ ಶಿಕ್ಷೆ ಆಗ್ಬೇಕು.
ಈಗ ಹಾಗಿದ್ರೆ ಸರ್ಕಾರ ಎಸ್ ಐ ಟಿ ಮಾಡಿರೋದು ಈ ವಿಚಾರಕ್ಕೆ ಒಳ್ಳೆ ವಿಚಾರನ ಏನ್ ಕತೆ?
ಹ್ಮ್ ಒಳ್ಳೆ ವಿಚಾರನೆಯ.
ಒಟ್ಟು ಹ್ಮ್
ತಪ್ಪಿ ಎಲ್ಲ ತನಿಖೆ ಮಾಡಿ ಕಂಡು ಹಿಡಿಬೇಕು. ಅದು ಸತ್ಯನೋ ಸುಳ್ಳೋ, ಕೊಲೆ ಮಾಡಿರೋದು ನಿಜ ಆದ್ರೆ ಅನ್ಯಾಯ ಆಗಿರೋರ್ಗೆ ಇದ್ ಮಾಡ್ಬೇಕು, ಒಳ್ಳೇದ್ ಮಾಡ್ಬೇಕು, ನ್ಯಾಯ ಸಿಗ್ಬೇಕು.
ಹ್ಮ್ ನ್ಯಾಯ ಈಗ ಧರ್ಮಸ್ಥಳದಲ್ಲಿ ಏನು ಒಂದಷ್ಟು ಹತ್ಯೆ ನಡೆದಿದೆ ಅನ್ನೋ ವಿಚಾರಕ್ಕೆ ಎಸ್ ಐ ಟಿ ರಚನೆ ಆಗಿದೆ, ತನಿಖೆ ಕೂಡ ನಡೀತದೆ, ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಅದಕ್ಕೆ ಬದಲಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಬಾಯ್ತಾ ಐತೆ, ಅದನ್ನ ತಡಿಬೇಕು. ಆದ್ರೆ ಅದ್ ಮಾಡೋದ್ ತಪ್ಪು. ಫ್ರೀ ಪಾಸ್ ಅಂತ ದೇವಸ್ಥಾನಕ್ಕೆಲ್ಲ ಬರ್ತಾ ಇದೀವಿ ಲೇಡೀಸು, ಈ ತರ ಮಾಡೋದು ಎಲ್ಲ ತಪ್ಪೇ ಅಲ್ವಾ ಸರ್? ಅದಕ್ಕೆ ಯಾರು ಶಿಕ್ಷೆ ಮಾಡಿ ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದೀನಿ ಸರ್.
ನಾವು ಹೋಗಿದ್ದೀರಾ? ಎಷ್ಟು ಸರಿ ಹೋಗಿ ಧರ್ಮಸ್ಥಳಕ್ಕೆ
ಆಯ್ತು ಸರ್, ಒಂದ್ ಐದಾರು ಸತಿ ಹೋಗಿದ್ದೀನಿ.
ಹೋಗಿದ್ದೀರಾ? ಸುಮಾರು ಸರಿ.
ಹ್ಞೂ ಸರ್.
ಈ ಸರಿ ಹೋಗಿದ್ರ ಏನಾದ್ರು?
ಇಲ್ಲ ಸರ್, ಹೋಗಿಲ್ಲ ಸರ್. ಆದ್ರೆ ಕಾಡು ಮೇಡೆಲ್ಲ ಇದೆಯಲ್ವಾ, ಬೆಟ್ಟ ಗುಡ್ಡ, ಆದ್ರೆ ಹಾಗಾಗಿ ಗೊತ್ತಾಗಲ್ಲ ಯಾರು ಏನು ಮಾಡ್ತಾರೆ ಅಂತ. ಸ್ನಾನ ಮಾಡೋ ಯಾರೋ ಎಳ್ಕೊಂಡ್ ಹೋಗ್ಬೋದು, ಹೊರ್ಗಡೆನೆ ಓಡಾಡಾಗ ಎಳ್ಕೊಂಡ್ ಹೋಗ್ಬೋದು, ಏನು ಅಂತ ಗೊತ್ತಾಗಲ್ಲ ಸರ್. ಹಾಗಾಗಿ ಅವ್ರಿಗೆ ಜನಗಳಿಗೆ ಸ್ವಲ್ಪ ಏನೋ ದರ್ಶನಕ್ಕೆ ಬಂದಿದ್ದಾರೆ ಅಂತ ತಿಳ್ಕೊಂಡು ಈ ತರ ಆಗುತ್ತೆ.
ಒಟ್ಟಾರೆ ಈ ವಿಚಾರದಲ್ಲಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತ ಏನ್ ಹೇಳ್ತಾರೆ ತಾವು?
ಹೌದು ಹೌದು ಸರ್, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕು ಸರ್. ಇದು ಇದಕ್ಕೋಸ್ಕರ ನಾನು ಕೇಳ್ಕೊತಾ ಇದ್ದೀನಿ.
ಎಸ್,
ಫಸ್ಟು ಹೆಣ್ಮಕ್ಳಿಗಾಗೋ ದೌರ್ಜನ್ಯ ತಡಿಬೇ ಮಾಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ಕಡಿಮೆ. ಓಕೆ, ಈಗ ಧರ್ಮಸ್ಥಳದ ವಿಚಾರ ತಮಗ ತಿಳಿದಿದೆ, ಒಂದಷ್ಟು ಏನು ಹತ್ಯೆ ಆಗಿದೆ ಅನ್ನೋ ವಿಚಾರಕ್ಕೆ ಈಗಾಗಲೇ ತನಿಖೆ ನಡೀತಾ ಇದೆ. ಅಲ್ಲಿ special investigation S I T ಈಗಾಗಲೇ ತನಿಖೆ ನಡೆಸ್ತಾ ಇದೆ, ಏನ್ ಹೇಳ್ತಾರೆ?
ಆದ್ರೆ ಏನೇ ತನಿಖೆ ನಡೆಸೋ ಯಾತ್ರೆಗಳಿಗೆ ತುಂಬಾ ತೊಂದರೆ ಆಗ್ತದೆ, ಬರೋದಿಕ್ಕೆ ಹೋಗೋದಿಕ್ಕೆ ಎಲ್ಲ ಭಯ ಪಡ್ತಾ ಇದ್ದಾರೆ. ಇವಾಗ ವಾರಕ್ಕೊಂದ್ಸತಿ ಬರೋರು ಇರ್ತಾರೆ ತಮ್ಮ ಹರಕೆಗಳನ್ನ ಕಟ್ಕೊಳ್ಳೋಕೆ ಧರ್ಮಸ್ಥಳಕ್ಕೆ. ಯಾಕೆಂದ್ರೆ ಇಡೀ ಜಗತ್ನಲ್ಲಿ ಸುಪ್ರಸಿದ್ಧವಾದಂತ ಧರ್ಮಸ್ಥಳ ಹೆಸರುವಾಸಿ.
ಹೌದು,
ಮನುಷ್ಯರು ನಂಬಕ್ಕಾಗಲ್ಲ, ಆದ್ರೆ ದೇವ್ರು ನಂಬ್ತಾರೆ. ನಾನು ಹುಟ್ದಾಗಿಂದ ಅದನ್ನೇ ದೇವ್ರ ಪ್ರಕಾರ ವಾರಕ್ಕೆ ಹದಿನೈದು ದಿವಸಕ್ಕೆ ಹೋಗ್ತಿದ್ವಿ ಪ್ರತಿ ಹುಟ್ದಾಗಿಂದನು. ಬಟ್ ಈಗ ಯಾವಾಗ ಈ ತರ ಆಯ್ತು, ಹೋಗೋದಿಕ್ಕೆ ಭಯ, ಮನೇಲೂ ಕಳ್ಸಲ್ಲ. ಯಾಕಂದ್ರೆ ಬಸ್ಗೆ ಏನಾರು ಹೆಚ್ಚು ಕಡಿಮೆ ಆದ್ರೆ, ಯಾತ್ರಿಕರಿಗೆ ಏನಾರು ಹೆಚ್ಚು ಕಡಿಮೆ ಆದ್ರೆ ಯಾರೂ ಬರುದಿಲ್ಲ. ಹಿಂಗಾಗಿ ನಾವು ಧರ್ಮಸ್ಥಳಕ್ಕೆ ಹೋಗೋದೇ ನಿಂತಿದ್ದೀವಿ. ದೇವ್ರೇನ್ ಅನ್ಯಾಯ ಮಾಡಿಲ್ಲ, ಆದ್ರೆ ಮನುಷ್ಯರು ಮಾಡೋ ಕೃತ್ಯಗಳಿಗೆ ಅದು ದೇವ್ರು ಬ್ರೇಕ್ ಆಗ್ತಾನೋ ಮನುಷ್ಯರು ಬ್ರೇಕ್ ಆಗ್ತಾನೋ ಗೊತ್ತಾಗ್ತಾ ಇಲ್ಲ. ಅದೇ ಕಣ್ಣಿಂದ ನೋಡಿದ್ರೆ ನಾವ್ ಯಾರ್ ಮಾಡಿದ್ರು ಇವ್ರು ಮಾಡಿದ್ರು ಅಂತ ನಾವು ಅಪವಾದನ ಮಾಡಕ್ಕಾಗಲ್ಲ.
ಹೇಳಕ್ಕಾಗಲ್ಲ.
ಅಲ್ಲಿರೋ ಭಗವಂತ ಇಷ್ಟು ಜನ ಸಂರಕ್ಷಣೆ ಮಾಡೋನು, ಅವ್ರಿಗೊಂದ್ ಗತಿ ಕಾಣಿಸಿ ಯಾತ್ರಿಕರಿಗೆ ಹೋಗೋದಿಕ್ಕೆ ಅನುಕೂಲ ಮಾಡ್ಕೊಡ್ಲಿ ಅಂತ ದೇವರ ಪ್ರಾರ್ಥನೆ, ಹಾಗೂ ಮನುಷ್ಯರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ.
ಇಂಥ ಕೃತ್ಯಗಳನ್ನ ಮಾಡ್ತಾರಲ್ಲ ಹಣಕ್ಕಾಗಿ, ಅಂತವ್ರನ್ನ ಶಿಕ್ಷೆ ಕೊಡ್ಬೇಕು ಅಂತ ಭಗವಂತನಲ್ಲಿ ಪ್ರ ಬೇಡ್ತೀವಿ.
ಇಷ್ಟು ವರ್ಷ ಈ ತರದ್ದೊಂದು ನಡೆದಿದೆ, ಆದ್ರೆ ಸೂಕ್ತವಾದಂತ ತನಿಖೆ ಏನು ಆಗಿರ್ಲಿಲ್ಲ. ರಾಜ್ಯ ಸರ್ಕಾರ ಈ ಬಾರಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಏನ್ ರೆಡಿ ಮಾಡ್ತಲ್ವಾ, ಅದು ತನಿಖೆ ಕರೆಕ್ಟ್ ಆಗಿ ನಡೆಸ್ತಾ ಇದೆ, ಇದರಿಂದ ನಮ್ಗೆ ನ್ಯಾಯ ಸಿಗುತ್ತೆ, ಈ ಬಾರಿನಾದ್ರೂ ಒಂದಷ್ಟು ವರ್ಷಗಳ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತ ಅನ್ಸುತ್ತಾ ತಮ್ಗೆ?
ಅಲ್ಲ, ಉತ್ತರ ಸಿಗುತ್ತೆ ಅಂತ ಹೇಳಿದ್ರೆ ಹೇಳಕ್ ಬರಲ್ಲ. ಯಾಕೆ ಅಂದ್ರೆ ಎಲ್ಲಾ ರಾಜಕೀಯ ಇಳಿದ್ಬಿಟ್ಟಿದ್ದಾರೆ ಜನ. ಈಗ ಹಣಕ್ಕಾಗಿ ನಿಂತು ರಾಜಕೀಯ ಇಳಿದಾರೆ.
ಓಕೆ,
ಯಾರ್ದು ತಪ್ಪು ಯಾರ್ದು ನ್ಯಾಯ ಅನ್ನೋದು ಭಗವಂತ ನಿರ್ಣಯ ಮಾಡ್ಬೇಕು, ಮನುಷ್ಯರ ಕೈಲಿ ಆಗಲ್ಲ. ಯಾಕೆಂದ್ರೆ ಒಂದ್ ಕೈ ಚಪ್ಪಾಳೆ ಹೊಡೆದ್ರಾಗಲ್ಲ, ಇಡೀ ಜಗತ್ತು ಚಪ್ಪಾಳೆ ಹೊಡಿಬೇಕು.
ನಿಜ ನಿಜ.
ಎರಡು ಲಕ್ಷ ಜನ ಊಟ ಮಾಡ್ತಾರೆ, ಎರಡು ಲಕ್ಷ ಜನ ದರ್ಶನ ಮಾಡ್ತಾರೆ ಅಂದಾಗ ಇವ್ರು ಮಾಡೋ ಕೃತ್ಯಗಳನ್ನ ದೇವರೇ ಮಾಡ್ಬೇಕು. ಇಲ್ಲ ಮನುಷ್ಯರು ಯಾರಾದ್ರೂ ಒಬ್ಬ ಮಂಜುನಾಥನೇ ಹುಟ್ಟಬೇಕು ಉದ್ಭವ ಆಗಿ ಅಂತ ನನ್ನ ಅಭಿಪ್ರಾಯ. ಇವಾಗ ನಮಗ್ ತೊಂದರೆ ಆಗಿರೋದೇನಂದ್ರೆ, ನಾವು ವಾರಕ್ಕೆ ಮನ್ಸಿಗೆ ಬೇಜಾರಾದಾಗ ಅವ್ರವ್ರ ಮನೆಗೆ ಹೋಗ್ ಬದ್ಲು ಬೆಳಗ್ಗೆ ಹೋದ್ರು ರಾತ್ರಿ ಬಂದ್ಬಿಡ್ತೀವಿ. ಬೇಗ ಬೆಳಿಗ್ಗೆ ಐದುವರೆಗೆ ಹೋದ್ರೆ ಹನ್ನೆರಡಕ್ಕೆ ನಾವು ರೀಚ್ ಆಗ್ತೀವಿ ಅಲ್ಲಿ.
ಓಕೆ,
ತುಲಾಭಾರ ಹಾಕ್ಸ್ಕೊಂಡ್ ಮಧ್ಯಾಹ್ನ ಒಂದ್ ಗಂಟೆ ಒಂದೂವರೆಗೆ ಅಲ್ಲಿ ಬಿಟ್ರೆ ಬೆಂಗಳೂರಿಗೆ ಒಂಬತ್ತು ಗಂಟೆಗೆ ಇರ್ತಿದ್ವಿ.
ಎಸ್
ಇವಾಗ ಹೋಗೋದಕ್ಕೇನೆ ಅನುಮತಿ ಇಲ್ಲ. ಯಾಕೆಂದ್ರೆ ಯಾವಾಗ ಯಾರು ಏನ್ ಮಾಡ್ತಾರೋ, ಯಾರು ಇದ್ ಮಾಡಿ. ಇವಾಗ ನೇತ್ರಾವತಿ ಸ್ನಾನ ಮಾಡಕ್ಕೆ ಭಯ ಆಗುತ್ತೆ, ರೂಮಲ್ಲಿ ಸ್ನಾನ ಮಾಡಕ್ ಭಯ ಆಗುತ್ತೆ. ಅಪಾಯಿಂಟ್ಮೆಂಟ್ ಜಾಸ್ತಿ ಆದ ಆದಾಗಿಂದ ಅಲ್ಲಿರೋದಕ್ಕೆ ಭಯ ಆಗುತ್ತೆ ಜನಗಳಿಗೆ.
yes yes
ಅವಾಗ ಜನ ಯಾವಾಗ ಕಡಿಮೆ ಆಗ್ತಾರೋ ದೇವ್ರು ಎಲ್ಲಿದ್ದಾನೆ ಅಂತ ಯಾರು ನಂಬಲ್ಲ.
okay, thank you.
ಒಬ್ಬೊಬ್ರನ್ನ Ladies ಕಳ್ಸಕ್ಕೆ ಹೆದ್ರುಕೋತಾರೆ sir.
Thank you.
Ladies ಹೆಂಡತಿ ಒಬ್ಬೊಬ್ರನ್ನ ಕಳ್ಸಕ್ ಬೆಳಗ್ಗೆ ಹೋಗಿ ಸಾಯಂಕಾಲ ನಾಲ್ಕು ಗಂಟೆ ಒಳಗಡೆ ಬಂದ್ಬಿಡು, ಯಾಕೆ ಅಂದ್ರೆ ಜನ ಸರಿಲ್ಲ, ಗಂಡಸ್ರು ಏನ್ ಮಾಡ್ತಾರೋ ಅನ್ನೋ ಬಯಕೆ ನಮ್ನ ಕಳ್ಸ್ತಾ ಇಲ್ಲ ಸರ್.
ಆಗಿನ ಕಾಲದಲ್ಲಿ ಜನ ಧರ್ಮಸ್ಥಳ ಅಂದ್ರೆ ಎಂತ ಕಷ್ಟಗಳನ್ನ ಹೇಳ್ಕೊಂಡ್ರು ಬರೋ ಹೊತ್ಕೊಂದ್ ವಾರದಲ್ಲಿ ಮಾಫಿ ಆಗೋದು, ಅಂದ್ರೆ ಒಳ್ಳೇದಾಗೋದು ನಮ್ಗೆಲ್ಲ. ಈಗ ಧರ್ಮಸ್ಥಳಕ್ಕ ದೇವ್ರನ್ನೇ ನಾವ್ ದೂಷಣೆ ಮಾಡಲ್ಲ, ಯಾಕಂದ್ರೆ ಹುಟ್ಟಾಗಿಂದ ನೋಡಿರೋಳು.
ಹೌದು, ಕರೆಕ್ಟ್ ಕರೆಕ್ಟ್,
ಧರ್ಮ ಧರ್ಮ ಕೋರ್ಟಲ್ಲಿ ಆಗದಿರೋ ಕೆಲ್ಸ ಆ ದೇವ್ರಲ್ಲಾಗತ್ತೆ. ಆದ್ರೆ ಜನಗಳು ಮಾಡೋ ಅನ್ಯಾಯದಿಂದ ಅಲ್ಲಿ ಹೋಗಕ್ಕೆ ಜನ ಹೆದರ್ತಿದ್ದಾರೆ. ಜನಸಂಖ್ಯೆ ಕಡಿಮೆ ಆಗಿದೆ. ಈಗ ಬಸ್ಗಳು ಬಿಟ್ಟಿದ್ದಾನೆ, ಆದ್ರೆ ಜನಸಂಖ್ಯೆ ಕಡಿಮೆ ಆಗಿದೆ. ಮನೆಯಲ್ಲೂ ಯಾರು ಹೋಗ್ ಬಿಡ್ತಾ ಇಲ್ಲ.
ನಿಜ.
ಹೀಗ್ ಮಾಡಿದ್ರೆ ಏನ್ ಯಾರಿಗ್ ಲಾಭ?
ಹೌದು.
ರಾಜಕೀಯದವ್ರು ಮಾಡ್ತಾರೆ ಅಂತ ಅನ್ನಲ್ಲ, ಮನುಷ್ಯರು ಮಾಡ್ತಾರೆ ಅಂತಾನು ಅನ್ನಲ್ಲ, ಯಾರ್ ಮಾಡಿಸ್ತಾ ಇದಾರೆ ಅನ್ನೋದು ಬೇಕಲ್ಲ ಇವಾಗ. ಅದನ್ನ ಕಂಡಿಡಿಬೇಕು, ಯಾರ್ ಮಾಡ್ತಿದಾರೆ ಒಳಗಡೆ ರಹಸ್ಯ.
ಹ್ಮ್
ದಿನ ಇವಾಗ ಹೆಣ್ಮಕ್ಳು ಒಬ್ರೊಬ್ರು ಆಗಿನ ಕಾಲದ ನಾವು ಆರು ಗಂಟೆ ಇದ್ ಬರ್ತಿದ್ವಿ, ಭಯ ಅನ್ನೋದೇ ಇರಲ್ಲ.
ಹ್ಮ್ ಹ್ಮ್
ಆದ್ರೆ ಈಗ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರೋಕ್ಕೂ ಅಂಜಿಕೆ ಆಗಿದೆ ಈಗ. ಅದನ್ನ ದೇವರೇ ತಡೆಗಟ್ತಾನ, ಮನುಷ್ಯ ತಡೆಗಟ್ತಾನ, ಯಾವ ರೂಪದಲ್ಲಿ ಮಾಡ್ಬೇಕಷ್ಟೆ.
ಈಗ ತಮಗೆ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಏನು ಎಸ್ ಐ ಟಿ ತನಿಖೆ ವಿಚಾರ ಗೊತ್ತಿದೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಏನ್ ಹೇಳ ಸರ್, ಯಾವ್ದು ಯಾವ್ದು ನಿಜ ಅನ್ಕೋಬೇಕ, ಯಾವ್ದು ಸುಳ್ಳು ಅನ್ಕೋಬೇಕೋ ಗೊತ್ತಾಗ್ತಾ ಇಲ್ಲ.
Right right.